ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ನೇತೃತ್ವದಲ್ಲಿ ಸಹಾಯಕ ಕಾರ್ಯಪಾಲಕರು ಅಭಿಯಂತರರು ಅವರಿಗೆ ಮನವಿ ಪತ್ರ. ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಗ್ರಾಮಕ್ಕೆ ಪ್ರತ್ಯೇಕವಾಗಿ ವಾಣಿಜ್ಯದಂತೆ ಇಪ್ಪತ್ನಾಲ್ಕು ಗಂಟೆ ಕಾಲ ನಿರಂತರ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಡಬೇಕೆಂದು ರಾಜ್ಯ ಸಂಘಟನಾ ಸಂಚಾಲಕ ಕಾರಬೆಲೆ ವೆಂಕಟೇಶ್ ನೇತೃತ್ವದಲ್ಲಿ ಸಹಾಯಕ ಕಾರ್ಯಪಾಲಕರಿಗೆ ಮನವಿ ನೀಡಿ ಮಾತನಾಡಿದ ಅವರು, ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಹೋಬಳಿ ಕಾಮಸಮುದ್ರ ಗ್ರಾಮವು ವಾಣಿಜ್ಯ ಪ್ರದೇಶವಾಗಿದ್ದು, ಹೋಬಳಿ ಕೇಂದ್ರವಾಗಿದ್ದು, ಕಾಮಸಮುದ್ರದಲ್ಲಿ ವ್ಯಾಪಾರ ವಹಿವಾಟುಗಳು ಹೆಚ್ಚಿಗೆ ಇದ್ದು, ಈ ಗ್ರಾಮಕ್ಕೆ ಹಳ್ಳಿಗಳಂತೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿದ್ದು, ಇದರಿಂದ ಯಾವುದೇ ಗ್ರಾಮದಲ್ಲಿ ವಿದ್ಯುತ್ ಕಡಿತಗೊಂಡಲ್ಲಿ ಕಾಮಸಮುದ್ರದಲ್ಲಿಯೂ ಸಹ ವಿದ್ಯುತ್ ನಿಲುಗಡೆಯಾಗಿರುತ್ತದೆ. ಇದರಿಂದ ಕಾಮಸಮುದ್ರ ಗ್ರಾಮದ ವಾಸಸ್ಥರಿಗೆ ಮತ್ತು ವ್ಯಾಪಾರಸ್ಥರಿಗೆ ತುಂಬಾ ತೊಂದರೆಯಾಗಿರುತ್ತದೆ. ಹಾಗೂ ಕಾಮಸಮುದ್ರ ಹೋಬಳಿ ವ್ಯಾಪ್ತಿಯ ಗ್ರಾಮಗಳಿಂದ ಕೂಲಿ ಕಾರ್ಮಿಕರು ಪ್ರತಿದಿನ ಬೆಂಗಳೂರು ನಗರಕ್ಕೆ ರೈಲು ಮಾರ್ಗದ ಮುಖಾಂತರ ಪ್ರಯಾಣ ಬೆಳೆಸಿ ಪ್ರತಿದಿನ ಬೆಳಗ್ಗೆ, ಸಂಜೆ ಕಾಲದಲ್ಲಿ ಮತ್ತು ರಾತ್ರಿಗಳು ಬರುವ ಸಮಯಕ್ಕೆ ಬಸ್ ಸಂಪರ್ಕಗಳು ಸಂಪರ್ಕಗಳು ಇಲ್ಲದೆ ಪ್ರತಿಯೊಬ್ಬರೂ ದ್ವಿಚಕ್ರ ವಾಹನಗಳಲ್ಲಿ ಪ್ರಯಾಣ ಮಾಡುತ್ತಿದ್ದು, ಸಮಯಕ್ಕೆ ಬಂದು ಹೋಗುತ್ತಿದ್ದು, ಇದರಿಂದ ರಾತ್ರಿ ಸಮಯದಲ್ಲಿ ಕೂಲಿ ಕಾರ್ಮಿಕರು ಬಂದು ಹೋಗಲು ಕಾಡು ಪ್ರಾಣಿಗಳು ಹಾಗೂ ಕಾಡು ಆನೆ ಹಾವಳಿಯಿಂದ ತುಂಬಾ ತೊಂದರೆಯಾಗಿದ್ದು, ಇದರಿಂದ ಪ್ರಾಣ ಕಳೆದುಕೊಂಡಿರುವಂತಹ ಸಂಗತಿಗಳು ಸಹ ಇರುತ್ತದೆ. ಆದ್ದರಿಂದ ತಾವುಗಳು ಕಾಮಸಮುದ್ರ ಹೋಬಳಿ ಕೇಂದ್ರದ ಸಾರ್ವಜನಿಕ ಹಾಗೂ ಕಾಮಸಮುದ್ರ ಗ್ರಾಮಗಳ ವ್ಯಾಪ್ತಿಯ ಕೂಲಿ ಕಾರ್ಮಿಕರ ಹಿತದೃಷ್ಟಿಯಿಂದ ಕಾಮಸಮುದ್ರ ಹೋಬಳಿ ಕೇಂದ್ರಕ್ಕೆ ಗ್ರಾಮಗಳ ಸಂಪರ್ಕದಂತೆ ವಿದ್ಯುತ್ ಸಂಪರ್ಕವನ್ನು ತೆರವುಗೊಳಿಸಿ ಪ್ರತ್ಯೇಕವಾಗಿ ಕಾಮಸಮುದ್ರ ಹೋಬಳಿ ಕೇಂದ್ರಕ್ಕೆ ವಾಣಿಜ್ಯ ಸಂಪರ್ಕದಂತೆ ದಿನದ ಇಪ್ಪತ್ನಾಲ್ಕು ಗಂಟೆಗಳು ನಿರಂತರ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಡಬೇಕು. ಹಾಗೂ ಕೂಲಿ ಕಾರ್ಮಿಕರ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಕಾಮಸಮುದ್ರ ವ್ಯಾಪ್ತಿಯ ಗಡಿಭಾಗವಾದ ದೋಣಿಮಡಗು ಪಂಚಾಯಿತಿ ವ್ಯಾಪ್ತಿಯ ಕುಂದರಸನಹಳ್ಳಿ ಗಡಿಯ ಸಾಕ್ರಿಯಿಂದ ತಳೂರು ಬತ್ತಲಹಳ್ಳಿ ಗ್ರಾಮದವರೆಗೆ ನಿರಂತರ ಇಪ್ಪತ್ನಾಲ್ಕು ಗಂಟೆಗಳು ವಿದ್ಯುತ್ ಸಂಪರ್ಕ ಕಲ್ಪಿಸಲು ಲೈನ್ ಅಳವಡಿಸಿ, ವಿದ್ಯುತ್ ಸಂಪರ್ಕ ಕಲ್ಪಿಸಿ, ಬೀದಿ ದೀಪಗಳನ್ನು ಅಳವಡಿಸಿ ಕೊಡಬೇಕೆಂದು, ಇದರ ಬಗ್ಗೆ ಕೂಡಲೇ ತಮ್ಮ ಇಲಾಖೆಯಿಂದ ಸಾರ್ವಜನಿಕ ಮೂಲ ಸೌಲಭ್ಯವಾದ ನಿರಂತರ ಇಪ್ಪತ್ನಾಲ್ಕು ಗಂಟೆಗಳ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಲು ತಾವುಗಳು ಅಸಡ್ಡೆ ಮತ್ತು ಬೇಜವಾಬ್ದಾರಿ ತೋರಿಸಿದರೆ ನಮ್ಮ ಸಂಘಟನೆ ವತಿಯಿಂದ ಉಗ್ರವಾದ ಹೋರಾಟ ಮಾಡಲು ಮುಂದಾಗುತ್ತೇವೆಂದು ಎಚ್ಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಕೆಪಿ ಕೃಷ್ಣ, ತಾಲೂಕು ಅಧ್ಯಕ್ಷ ವಿ ಮುನಿಯಪ್ಪ, ತಾಲೂಕು ಖಜಾಂಚಿ ವಿಜಯಕುಮಾರ್ ಎನ್, ಸಂಘಟನಾ ಸಂಚಾಲಕ ರೆಡ್ಡಿ ಪ್ರಸಾದ್, ಜಿಲ್ಲಾ ಕಾರ್ಯದರ್ಶಿ ನಾರಾಯಣಕುಮಾರ್, ತಾಲೂಕು ಸಂಚಾಲಕರಾದ ಪ್ರವೀಣ್ ಎಂ ಹಾಗೂ ಕಲೀಂ ಉಲ್ಲಾ ಖಾನ್ ಹಾಜರಿದ್ದರು.
ಬತ್ಲಹಳ್ಳಿವರೆಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡ್ಬೇಕಂತ ಕೇಳಿದ್ದಾರೆ. ರಸ್ತೆಗೆ ಆ, ರಸ್ತೆಗೆ ವಿದ್ಯುತ್ ದೀಪಗಳನ್ನು ಅಳವಡಿಸುವ ಕಾಮಗಾರಿ ಕೆಲಸ ಪಂಚಾಯಿತಿದಾಗಿರುತ್ತದೆ. ಪಂಚಾಯಿತಿಯವರು ಅವರ ಏನು ಇದಕ್ಕೆ ವೆಚ್ಚ ಆಗ್ತದೆ ಅದನ್ನು ಭರಿಸಿಕೊಟ್ಟೋಕ್ಕೆ ಅವರು ಒಪ್ಪಿಗೆ ನೀಡಿದರೆ ನಮ್ಮ ಇಲಾಖೆಯಿಂದ ನಾವು ಕಾಮಗಾರಿಯನ್ನು ಮಾಡಿಕೊಡ್ತೀವಿ, ಅದರದ್ದೇನು ಸಮಸ್ಯೆ ಇಲ್ಲ. ಎರಡನೇದು, ಕಾಮಸಮುದ್ರಂ ಹೋಬಳಿಗೇನೆ ಸಪ್ರೇಟಾಗಿ ಒಂದು ವಿದ್ಯುತ್ ಲೈನನ್ನು ಮಾಡಿಕೊಡ್ಬೇಕಂತ ಹೇಳಿದರೆ, ಇದು ನಾವು ಬಂದು ರಿಪೋರ್ಟ್ ಮಾಡಿದ್ದು ಒಂದೇ ತಿಂಗಳಿಗೆ ನಮಗೆ ಇದು ಅರಿವಿದೆ. ಈಗ ಅಲ್ಲಿ ಸ್ಟೇಷನಲ್ಲಿ ಕಾಮಗಾರಿ ನಡೀತಾ ಇದೆ. ಅಲ್ಲಿ ಒಂದು ಹೊಸ ಬ್ರೇಕರನ್ನು ಕಾಮಸಮುದ್ರಕ್ಕೆ ಒಂದಕ್ಕೇನೆ ಕೊಡಬೇಕು ಅಂತೇಳಿ ಆಲ್ರೆಡಿ ನಾವು ಅಂದಾಜು ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ದೀವಿ. ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ಪೂರ್ಣಗೊಂಡ ತಕ್ಷಣ ಕಾಮಸಮುದ್ರಕ್ಕೇನೆ ಸಪ್ರೇಟಾಗಿ ಒಂದು ಫೀಡರ್ನ ಅಳವಡಿಸಿಕೊಟ್ಟು ಅಲ್ಲಿ ವಿದ್ಯುತ್ ವಿದ್ಯುತ್ ಶಕ್ತಿ ಅಡಚಣೆ ಇಲ್ಲದೆ ಇದ್ದಂಗೆ ಪ್ರ ಇಲ್ಲದೆ ಇರೋ ರೀತಿಯಲ್ಲಿ ನಾವು ಕೆಲಸ ಮಾಡಿ ಅವ್ರಿಗೆ ವಿದ್ಯುತ್ ಶಕ್ತಿ ಒದಗಿಸ್ತೀವಿ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಮನವಿಯನ್ನು ಸ್ವೀಕ ಸ್ವೀಕರಿಸಿದಂಥ ತಮ್ಮ ಹೆಸರು ಸುಕುಮಾರ್ ರಾಜ್ ಅಂತ.
ಸುಕುಮಾರ್ ರಾಜು.
ನಾನು ಮೈಸೂರಲ್ಲಿ ನೋಡಿದ್ದೆ ಅವ್ರನ್ನ, ಆ ಮೈಸೂರಲ್ಲಿ ನೋಡಿದ್ದೆ ನಾನು ಅವ್ರನ್ನ.
ಹೌದಾ?
ಆಮೇಲೆ ಇವಾಗ ನಮ್ಮ ಬಂಗಾರಪೇಟೆಗೆ ಬಂದಿರೋದು ತುಂಬ ಸಂತೋಷವಾದಂಥ ವಿಷಯ. ಅವರು ನಮ್ಮ ಮನವಿಯನ್ನು ಸ್ವೀಕರಿಸಿ ಪ್ರತ್ಯೇಕವಾಗಿ ಆ ನೂರ ಮೂವತ್ತ ಎಂಟು ಹಳ್ಳಿಗಳು ಗ್ರಾಮ ಅದು ಕಾಮಸಮುದ್ರ ಹೋಬಳಿಗೆ ಬರ್ತಕ್ಕಂಥದ್ದು. ಈಗಾಗಲೇ ಅವರು ಏನು ಕಾಮಸಮುದ್ರಕ್ಕೆ ಪ್ರತ್ಯೇಕವಾಗಿ ಆ ಒಂದು ಫೀಡ್ರನ್ನು ಮಾಡಿ ಅದನ್ನು ರೆಡಿ ಮಾಡ್ತಾ ಇದ್ದಾರೆ ಅಂತ ಅವರು ಅದು ಕೂಡ ಹೇಳಿದ್ರು. ಅದು ಮೊದಲಿನಿಂದನೂ ನಮಗೆ ಪ್ಲಾನ್ ಇತ್ತು, ಅದು ಮಾಡಿಸಿದ್ದು ಹೇಳಿದ್ದೀವಿ. ಈಗಾಗಲೂ ಕೂಡ ಅವರು ನಮ್ಮ ಮನವಿಯನ್ನು ಇದ್ದು ಆದಷ್ಟು ಬೇಗ ಪಂಚಾಯಿತಿ ಅಧಿಕಾರಿಗಳ ಹತ್ರ ಕೂಡ ಮಾತನಾಡಿ ನಮ್ಮ ಇಲಾಖೆ ಸಮ ವ್ಯಾಪ್ತಿಗೆ ಏನು ಬರ್ತಕ್ಕಂಥದ್ದು ಬೇಗ ಅಳವಡಿಸಿಕೊಟ್ಟು ಅವರು ಒಳ್ಳೆಯ ರೀತಿಯಲ್ಲಿ ಕೂಡ ನಮ್ಗೆ ಸ ಒಂದು ಪ್ರೀತಿಯಿಂದ ಮಾತಾಡಿ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದದ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು.